ಪ್ರಧಾನಿ ನರೇಂದ್ರ ಮೋದಿ ಅವರಿಂದ ಏಕಕಾಲದಲ್ಲಿ ಹಲವು ಕಾಮಗಾರಿಗಳ ಶಂಕುಸ್ಥಾಪನೆ ಹಾಗೂ ಉದ್ಘಾಟನೆ. 12.5 ಕೋಟಿ ವೆಚ್ಚದ ಕಾರ್ಗೋ ಟರ್ಮಿನಲ್ ದೊಡ್ಡಬಳ್ಳಾಪುರದಲ್ಲಿ ನಿರ್ಮಾಣ. ಭಾರತದ ಗೌರವಾನ್ವಿತ ಪ್ರಧಾನಮಂತ್ರಿಗಳು ಪ್ರಧಾನಮಂತ್ರಿ ಜನೌಷಧಿ ಕೇಂದ್ರ, ಗತಿಶಕ್ತಿ ಕಾರ್ಗೋ ಟರ್ಮಿನಲ್ಗಳು, goods shed, one station one ಉತ್ಪನ್ನ ಮಳಿಗೆಗಳು ಮತ್ತು ಇತರೆ ರೈಲು ಮೂಲಸೌಕರ್ಯ ಯೋಜನೆಗಳ ಉದ್ಘಾಟನೆ ಮತ್ತು ಅಡಿಪಾಯ ಕಾರ್ಯಕ್ಕೆ ವಿಡಿಯೋ ಮಾಧ್ಯಮದ ಮೂಲಕ ದೇಶದಾದ್ಯಂತ ಏಕಕಾಲದಲ್ಲಿ ಚಾಲನೆ ನೀಡಿದ್ದಾರೆಂದು ಬಿಜೆಪಿ ಯುವ ಮೋರ್ಚಾ ಘಟಕದ ಅಧ್ಯಕ್ಷ ಹಾಗೂ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದ ಶಾಸಕ ಧೀರಜ್ ಮುನಿರಾಜು ತಿಳಿಸಿದರು. ತಾಲೂಕಿನ ವಡ್ಡರಹಳ್ಳಿ ಸಮೀಪದಲ್ಲಿ Balaji Movers and Sidings Private Limited ಸಹಯೋಗದೊಂದಿಗೆ ರೈಲ್ವೆ ಇಲಾಖೆ ವತಿಯಿಂದ ಆಯೋಜನೆ ಮಾಡಲಾಗಿದ್ದ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ ಅವರು, ಗತಿಶಕ್ತಿ ಎಂಬುವ ವಿಶೇಷ ಯೋಜನೆಯಡಿಯಲ್ಲಿ ಸರಕು ಸಾಗಾಣಿಕೆಗೆ ಅನುಕೂಲವಾಗುವಂತೆ ಖಾಸಗಿ ಕಂಪನಿಗಳ ಸಹಯೋಗದೊಂದಿಗೆ ಪ್ರಧಾನಿ ನರೇಂದ್ರ ಮೋದಿ ಅವರು ನೂತನ ರೈಲ್ವೆ ಮಾರ್ಗಗಳನ್ನು ನಿರ್ಮಿಸುವ ಯೋಜನೆ ರೂಪಿಸಿದ್ದಾರೆ. ನರೇಂದ್ರ ಮೋದಿಜಿ ಅವರ ಆಡಳಿತದಲ್ಲಿ ಭಾರತ ರೈಲ್ವೆ ಮತ್ತಷ್ಟು ಅಭಿವೃದ್ಧಿಗೊಂಡಿದೆ ಎನ್ನುವುದಕ್ಕೆ ಇಂದಿನ ಶಂಕುಸ್ಥಾಪನೆಯೇ ಹಾಗೂ ಉದ್ಘಾಟನಾ ಕಾರ್ಯಕ್ರಮವೇ ಉತ್ತಮ ಉದಾಹರಣೆಯಾಗಿದೆ ಎಂದು ಅಭಿಪ್ರಾಯ ವ್ಯಕ್ತಪಡಿಸಿದರು.
ನೋಡಿ, ಇವತ್ತು ಪ್ರಧಾನಮಂತ್ರಿಯವರ ಇದು ದೂರದೃಷ್ಟಿಯ ಏನೋ ವಿಚಾರಗಳು ಹಾಗೂ ನಮ್ಮ ಭಾರತ ದೇಶಕ್ಕೆ ಶಕ್ತಿ ಕೊಡುವಂತ ಕಾರ್ಯಕ್ರಮ ಮಾಡಿರೋದು ಇದು. ಗತಿಶಕ್ತಿ ಅಂತ ಇವತ್ತು ಈ ನಮ್ಮ ವಡ್ರಡಿ ಮತ್ತೆ ದಾಸರ ದೊಡ್ಡಬಳ್ಳಾಪುರಕ್ಕೆ ಯಾವ ತರ ಅನುಕೂಲ ಅಂದ್ರೆ, ಒಂದು ಇಮಿಡಿಯೇಟ್ಲಿ ನಿಮಗೆ ಎಂಪ್ಲಾಯ್ಮೆಂಟ್ ಅನ್ನೋದು ಜಾಸ್ತಿ ಆಗುತ್ತೆ. ಮಟೀರಿಯಲ್ ಮೂವ್ಮೆಂಟ್ 1 ಲಕ್ಷ ಮೆಟ್ರಿಕ್ ಟನ್ ವರೆಗೂ ಮಟೀರಿಯಲ್ ಮೂವ್ಮೆಂಟ್ ಆಗುತ್ತೆ. ಅದರಿಂದ ನಿಮಗೆ ಸುಮಾರು ಜನಕ್ಕೆ ಡ್ರೈವರ್ಸ್ ಆಗಿರ್ಬೋದು, ಸಪೋರ್ಟ್ ಸಿಸ್ಟಮ್ ಆಗಿರ್ಬೋದು, ಅವರಿಗೆ ಲೋಕಲ್ ಜನಕ್ಕೆ ಒಂದು ಎಂಪ್ಲಾಯ್ಮೆಂಟ್ ಸಿಗುತ್ತೆ. ನಾನು ಈ ಮಾಧ್ಯಮದಿಂದ ಏನ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದ್ರೆ, ಕಾಮನ್ ಪೀಪಲ್, ಲೋಕಲ್ಸ್ ಎಲ್ಲರೂ ಇಲ್ಲಿ ಇದಕ್ಕೆ ಜೊತೆ ಗೂಡಿ ಮಾಡ್ಬೇಕು. ಯಾವತ್ತು ನಮ್ಮ ದೇಶದಲ್ಲಿ ಮುಂದೆ ಬರ್ಬೇಕಂದ್ರೆ ರೆವಿನ್ಯೂ ಜನರೇಟ್ ಆಗ್ಬೇಕು, ಆದಾಯ ಬೆಳಿಬೇಕು. ಆದಾಯ ಬರೋದೆಲ್ಲ ಈ ತರ ಇನ್ವೆಸ್ಟ್ಮೆಂಟ್ ಬಂದಾಗ ಮಾತ್ರ ಆಗುತ್ತೆ. ಸೊ ಹಾಗಾಗಿ ಇದು ಎಲ್ಲ ಕಾಮನ್ ಜನಕ್ಕೂ ಬಹಳ ಅನುಕೂಲ ಆಗುತ್ತೆ. ನಮ್ಮ ದೇಶ ಬೇಗ ಬೆಳೆಯಕ್ಕೆ ತುಂಬಾ ಮಹತ್ವದ ಕಾರ್ಯಕ್ರಮ ಇದು. ಸೊ ಹಾಗಾಗಿ ನಾನು ಬಾಲಾಜಿ ಮೂವರ್ಸ್ ಅಂಡ್ ಸೈಡಿಂಗ್ ಟೀಮಿಗೆ ಅಭಿನಂದನೆ ಸಲ್ಲಿಸ್ತೀನಿ. ಹಾಗೂ ಹಾಗೆ ಎಲ್ಲ ಪ್ರೇಕ್ಷಕರಿಗೆ ಮತ್ತೆ ಮಾಧ್ಯಮ ವರ್ಗದ ಏನ್ ಕೇಳೋದಂದ್ರೆ, ಈ ತರದ ಕಾರ್ಯಕ್ರಮ ಬಗ್ಗೆ ಬಹಳ ಪ್ರಚಾರ ಮಾಡಬೇಕು. ನಮ್ಮ ದೇಶ ಬಹಳ ಪ್ರೋಗ್ರೆಸಿವ್ ಸ್ಟೇಟ್ ಅಲ್ಲಿ ಇದೆ ಇವಾಗ. ಇದು ನೆಕ್ಸ್ಟ್ 15ರಿಂದ 20 ವರ್ಷ ಗೋಲ್ಡನ್ ಪೀರಿಯಡ್ ಫಾರ್. ನಾವು 2047ಕ್ಕೆ ಏನು ಸೂಪರ್ ಪವರ್ ಆಗ್ಬೇಕಂತೀವಿ, ಅದಕ್ಕಿಂತ ಮೊದ್ಲೇ ಆಗೋ ಸಾಧ್ಯತೆ ಇದೆ. Thank you.
ಅಲ್ಲ, ಇಲ್ಲಿ ಏನು ಅಪ್ಲೋಡ್ ಆಗುತ್ತೆ?
ಇಲ್ಲಿ ನಾನು ಇವಾಗ JSW ಪರವಾಗಿ ಹೇಳ್ಬೇಕಂದ್ರೆ, ನಮ್ಮ ಕಾಯಿಲ್ಸ್, ಬಳ್ಳಾರಿ ಅಂತ ಬರೋ ಕಾಯಿಲ್ಸ್, ಫ್ಲಾಟ್ ಕಾಯಿಲ್ಸ್ ಅಥವಾ TMT bars ಎಲ್ಲ ಬಂದು ಇಲ್ಲಿ ಅನ್ಲೋಡ್ ಆಗಿ ಇಲ್ಲಿಂದ ಡಿಸ್ಟ್ರಿಬ್ಯೂಟ್ ಆಗುತ್ತೆ. ಅದಲ್ಲದೆ ನಾವು ಇವಾಗ ನಮ್ಮ ಪ್ರಯತ್ನ ಏನಿರುತ್ತಂದ್ರೆ, ನಿಮ್ಮ ಲೋಕಲ್ ಇವರಿಗೆ ಲೋಕಲ್ ಲೀಡರ್ಸಿಗೆ ಮಾತಾಡಿ, ಅಥವಾ MLA ಅವರಿಗೆ ಮಾತಾಡಿ, ಅಥವಾ ನಿಮ್ಮ ಗೌರ್ಮೆಂಟಿಗೂ ಮಾತಾಡ್ತಾ ಇದ್ದೀವಿ. ಇಲ್ಲಿ ಅಕ್ಕಪಕ್ಕದಲ್ಲಿ ಇಂಡಸ್ಟ್ರಿಯಲ್ ಏರಿಯಾ ಡೆವಲಪ್ಮೆಂಟ್. ಯಾಕಂದ್ರೆ ನಾವು ಬಹಳ ಮುಖ್ಯವಾದ ಏನಂದ್ರೆ, ಕರ್ನಾಟಕದಲ್ಲಿ ಇಷ್ಟು ಅತಿ ದೊಡ್ಡ ಸ್ಟೀಲ್ ಪ್ಲಾಂಟ್ ಇದೆ ನಮ್ಮಲ್ಲಿ. ಇದರಿಂದ ನಾವು ಹೇಗೆ ಸದುಪಯೋಗಿಸ್ಕೊಂಡು ಇದನ್ನ ನಾವು ಮುಂದೆ ಬರ್ಬೇಕಂತ. ಸೊ ನಮ್ಮ ಪ್ರಯತ್ನ, JSW ಪ್ರಯತ್ನ ಏನಂದ್ರೆ, ಇಲ್ಲಿ ಸ್ಟೀಲ್ ಪಾರ್ಕ್ ತರ ಡೆವಲಪ್ಮೆಂಟ್ ಮಾಡಬೇಕು. ನಾವು ಡಿಪಾರ್ಟ್ಮೆಂಟ್ ಕೇಳಿ, ನಾವು ಸ್ಟೀಲ್ ರಾ ಮಟೀರಿಯಲ್ ಮ್ಯಾನುಫ್ಯಾಕ್ಚರ್ ಎಲ್ಲಾ ತರದ್ದು ನಾವು ಸಪೋರ್ಟ್ ಮಾಡ್ತಾ ಇದೀವಿ. MSMEಗಳಿಗೆ ಎಲ್ಲರಿಗೂ ಸಪೋರ್ಟ್ ಮಾಡ್ತಾ ಇದೀವಿ. ಹಾಗಾಗಿ ನಾವು ಡಿಪಾರ್ಟ್ಮೆಂಟ್ ಕೇಳೋದಂದ್ರೆ, ಇಲ್ಲಿ ಇಂಡಸ್ಟ್ರಿಯಲ್ ಸೆಟಪ್ ಮಾಡಿ, ಅಲ್ಲಿಂದ ನಾವು ಅವ್ರಿಗೆ ಸ್ಟೀಲ್ ಸಪೋರ್ಟ್ ಮಾಡಿ, ಅವ್ರಿಗೆ ಬೇಕಾದಂತ ಏನೋ ಕಸ್ಟಮರ್ ಬೇಸ್ಗೂ ಎನ್ಕರೇಜ್ ಮಾಡ್ಕೊಡ್ತೀವಿ. ನಿಮ್ ಸಿಂಪಲ್ ಆಗಿ ಹೇಳ್ಬೇಕಂದ್ರೆ, ಇಲ್ಲಿ ಅಜಾಕ್ಸ್ ಇಂಜಿನಿಯರಿಂಗ್ ಅಂತಿದೆ, ಅವ್ರಿಗೆ ನಾವು ತುಂಬಾ ಎನ್ಕರೇಜ್. ಇವತ್ತು ಹೋದ್ ತಿಂಗಳು ನಾವು ಅವರಿಗೆ ಬಾಂಬೆ ಕರ್ಕೊಂಡೋಗಿ ಇಡೀ ಇಂಡಿಯಾನಲ್ಲೇ ಅವರಿಗೆ ವಿಸಿಬಿಲಿಟಿ ಕೊಡಂತ ಎಫರ್ಟ್ಸ್ ಮಾಡ್ಕೊಟ್ಟಿದ್ವಿ.
ಇನ್ನು ಜೆಎಸ್ಡಬ್ಲ್ಯೂ ಸ್ಟೀಲ್ ಕಂಪನಿಯ ಸಹಾಯಕ ಉಪಾಧ್ಯಕ್ಷರಾದಂತಹ ಸಂಜಯ್ ಅರ್ಮೋಲ್ಟರ್ ಮಾತನಾಡಿ, ಈ ಯೋಜನೆಗಳು ದೇಶಕ್ಕೆ ಶಕ್ತಿ ತುಂಬುವ ಯೋಜನೆಗಳಾಗಿದ್ದು, ದೇಶದ ಪ್ರಧಾನಿಯವರ ಮುಂದಾಲೋಚನೆ ತಿಳಿಸುತ್ತವೆ. ಗತಿಶಕ್ತಿ ಯೋಜನೆಯ ಅಡಿಯಲ್ಲಿ ಸ್ಥಳೀಯವಾಗಿ ಉದ್ಯೋಗ ಸೃಷ್ಟಿಯಾಗುವುದರಿಂದ ಜೊತೆ ಜೊತೆಗೆ ಅಭಿವೃದ್ಧಿ ಕಾರ್ಯಗಳು ಸಾಗಲಿವೆ. ಸ್ಥಳೀಯರ ಸಹಕಾರ ಅತ್ಯವಶ್ಯಕವಾಗಿದ್ದು, ದೇಶವು ಮತ್ತಷ್ಟು ಅಭಿವೃದ್ಧಿ ಹೊಂದಲು ಸಹಕಾರಿಯಾಗಿದೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಕೃಷ್ಣಮೂರ್ತಿ ಕಂಟನಕುಂಟೆ, ಮಾಜಿ ಅಧ್ಯಕ್ಷರು ಶೋಭಾ ಹಾಗೂ ಸದಸ್ಯರು ರಾಮಚಂದ್ರ ರೆಡ್ಡಿ, ಮಹದೇವ ವಡ್ಡರಪಾಳ್ಯ, ನಾಗೇಶ್ ಇತರರು ಉಪಸ್ಥಿತರಿದ್ದರು. ಹರೀಶ್ ದೊಡ್ಡಬಳ್ಳಾಪುರ, Chamundi news.